ನಡೆದಾಡು ದೇವರ ನಡತೆ ಕೇಳರಿ. ಬಾಳದ ಬಂದೂರ ನಡೆದಾಡು ದೇವರ ನಡತೆ ಕೇಳರಿ, ಬಾಳದ ಬಂದೂರ. ಮರ್ಯಾದ ಮಾಣಿಕ್ಯ ಮಾಯಾಗಿ ಹೋಯಿತೋ ಚೊಕ್ಕ ಬಂಗಾರ ಜಗದಾಗ, ಚೊಕ್ಕ ಬಂಗಾರ ಜಗದಾಗ, ಚೊಕ್ಕ ಬಂಗಾರ. ನಡೆದ
ನಡೆದಾಡು ದೇವರ ನಡೆತ ಕೇಳರಿ ಬಾಳದ ಬಂದೂರ. ನಡೆದಾಡು ದೇವರ ನಡೆತ ಕೇಳರಿ ಬಾಳದ ಬಂದೂರ. ಮರ್ಯಾದ ಮಾಣಿಕ್ಯ ಮಾಯಾಗಿ ಹೋಯಿತು ಪಕ್ಕ ಬಂಗಾರ ಜಗದಾಗ, ಪಕ್ಕ ಬಂಗಾರ ಜಗದಾಗ, ಪಕ್ಕ ಬಂಗಾರ.
ವನಗಳ ನಾಡು ದ್ರಾಕ್ಷಿಯ ಬೀಡು ಬಿಜ್ಜರಗಿ ನಿನ್ನೋರ. ಏ ತಂದೆ ಹೋಗ್ಯಪ್ಪ ತಾಯಿ ಸಂಗಮನ ಮಗ ನೀನೆ ಸುಂದರ. ಅವರ ಉದರದಿ ಭಗವಂತನಾಗಿ ಜನಸೇದ ಚಂದರ. ಅವರ ಉದರದಿ
ಭಗವಂತನಾಗಿ ಜನಿಸಿದ ಚಂದ್ರ.
ಸನ್ಯಾಸಿ ಏ ಸಣ್ಣ ವಯಸ್ಸಿನ್ಯಾಗ ಸನ್ಯಾಸಿ ಪದವಿ ಪಡೆದ್ಯಾದಿ ಇಂದಾರ ಸಿದ್ದೇಶ್ವರ, ಪಡೆದ್ಯಾದಿ ಇಂದಾರ ಸಿದ್ದೇಶ್ವರ, ಪಡೆದ್ಯಾದಿ ಇಂದಾರ. ನಡೆದಾಡು
ದೇವರ ನಡತ ಕೇಳರಿ ಬಾಳದ ಬಂಗಾರ.
ದೇವರ ನಡತೆ ಕೇಳರಿ ಬಾಳದ ಬಂದೋರ. ಸರಿಯಾದ ಮಾಣಿಕ್ಯ ಮಾಯಾಗಿ ಹೋಯಿತು ಚೊಕ್ಕ ಬಂಗಾರ, ಜಗದಾಗ ಚೊಕ್ಕ ಬಂಗಾರ, ಜಗದಾಗ ಚೊಕ್ಕ ಬಂಗಾರ.
ಪ್ರವಚನ ಹೇಳಿ ಜನರ ಪರಿವರ್ತನೆ ಮಾಡಿ ಹಬ್ಬಿಸಿದಿ ಹಂದಾರ. ಕೋಟಿ ಭಕ್ತರ ಬಾಳಿನ ಬೆಳಕಾದಿ ಮನಸ್ಸಿನ ಮಂದಾರ. ಏ ಕೋಟಿ ಭಕ್ತರ ಬಾಳಿಗೆ ಬೆಳಕಾದಿ ಮನಸ್ಸಿನ ಮಂದಾರ. ಹಣ ಬಳಸದೆ ಜನ ಗಳಿಸಿದಪ್ಪ ನುಡಿಯುತ್ತ ಓಂಕಾರ.
ಹಣ ಬಳಸದೆ ಜನ ಗಳಿಸಿದಪ್ಪ ನುಡಿಯುತ್ತ ಓಂಕಾರ.
ಏ ಅಂಗಿ ಲುಂಗಿ ಕರ್ವಸ್ತ್ರ ಹನಿ ಮ್ಯಾಲೆ ವಿಭೂತಿ ಭಗವಂತ ಶೃಂಗಾರ. ನಿನಗ ಹನಿ ಮ್ಯಾಲ ಶೃಂಗಾರ, ವಿಭೂತಿ ಹನಿ ಮ್ಯಾಲ ಶೃಂಗಾರ. ನಡೆದಾಡು
ದೇವರ ನಡತೆ ಕೇಳರಿ ಬಾಳದ ಬಂಗಾರ. ನಡೆದಾಡು ದೇವರ ನಡತೆ ಕೇಳರಿ ಬಾಳದ ಬಂಗಾರ. ಏ ಮರ್ಯಾದ ಮಾಲಿಕ ಮಾಯಾಗಿ ಹೋಯಿತು ಚೊಕ್ಕ ಬಂಗಾರ, ಜಗದಾಗ ಚೊಕ್ಕ ಬಂಗಾರ, ಜಗದಾಗ ಚೊಕ್ಕ ಬಂಗಾರ.
ಪರಮ ಪೂಜ್ಯರ ಪರಶಿವನ ಅವತಾರ. ಆ ಸಿದ್ದೇಶ್ವರ ಅಪ್ಪಗಳು
ಏನಾಯ್ತು?
ಮೈಸೂರ್ದಾಗ ಒಂದು ಕಾರ್ಯಕ್ರಮ ಇತ್ತು, ತಾವಲ್ಲಿ ನೋಡಿರ್ಬೇಕು. ಧರ್ಮಸಭೆ ಇತ್ತು, ಒಂದು ಎರಡ್ ಮೂರ್ ನಾಲ್ಕು ವರ್ಷದಿಂದ ಆಗೋಯ್ತು.
ಇನ್ನು ಧರ್ಮಸಭೆ
ಮೈಸೂರ್ದಾಗ ಲೈವ್ ಲೈವ್ ವಿಡಿಯೋ ಇತ್ತದು. ಹ ಒಂದ್ ಐದಾರು ಬತ್ತ ಮೂರ್ನಾಲ್ಕು ವರ್ಷದಿಂದ ಆಗ್ಯದ ಅದು, ಆ ಸಾಹಿತ್ಯದ ಪೂರ್ವದಲ್ಲಿ.
ಎರಡ್ ಮೂರು ವರ್ಷದಿಂದ. ಹೌದು
ಒಂದ ಮೈಸೂರದಲ್ಲಿ ಧರ್ಮ ಸಭೆ ಆಯ್ತು.
ಹೌದು.
ಅಲ್ಲಿ ನಮ್ಮ ನರೇಂದ್ರ ಮೋದಿಜಿಯವರು ಬಂದಿರು.
ಹಾ, ಮೋದಿಜಿಯವ್ರು ಬಂದಿರಪ್ಪ ಅಲ್ಲಿ.
ಹಾ ಮೋದಿಜಿಯವರು ಬಂದಿರು.
ಹೌದು ಹೌದು.
ಅವಾಗ ಸಿದ್ದೇಶ್ವರ ಅಪ್ಪ ಒಂದು ಮಾತು ಬಹಳ ಚಂದ ಹೇಳಿದ್ರು.
ಹಾ, ಏನ್ ಹೇಳಪ್ಪಾಜಿ ಅವರು?
ನಾವೇನು ಮೋದಿಜಿ ಬಗ್ಗೆ ಹೇಳ್ತಿತ್ತು, ನಾವೇನ್ ಬಿಜೆಪಿ ಸರ್ಕಾರದವ್ರಲ್ರಿ, ಕಾಂಗ್ರೆಸ್ ಅಲ್ಲ, ಬಿಜೆಪಿ ಅಲ್ಲ, ಜೆಡಿಎಸ್ ಅಲ್ಲ.
ನಾವೇ ಬಿಜೆಪಿ ಅಲ್ಲ, ಕಾಂಗ್ರೆಸ್ ಅಲ್ರಿ ನಾವು. ಸುಮ್ಮ ಆಗಿರ್ತಕ್ಕಂಥ ಮಾತಿದು.
ಹಾ ಆಗಿರ್ತಕ್ಕಂಥ ಘಟನೆ ಹೇಳೋದೈತಿ.
ಹಾ ರೀ.
ಹಾ ಸಿದ್ದೇಶ್ವರ ಅಪ್ಪಾಜಿಯವರು ನರೇಂದ್ರ ಮೋದಿ ಅವ್ರಿಗೆ ಒಂದು ಮಾತು ಹೇಳಿರೋ,
ಹಾ, ಏನ್ ಹೇಳಿದ್ರಿಪ್ಪ?
ಸಿದ್ದೇಶ್ವರ ಅಪ್ಪಾಜಿ ಅವರಿಗೆ ಕಿಶ ಇಲ್ಲ, ಇವಂಗ ಆಶಾ ಎಂಬುದಿಲ್ಲ,
ಹಾ ಸಿದ್ದೇಶ್ವರ ಸಿದ್ದೇಶ್ವರಪ್ಪನ ಕಿಶೆ ಇಲ್ಲ, ಆಶೆ ಅನ್ನೋದಿಲ್ಲ.
ಆಶಾ ಎಂಬುದಿಲ್ಲ.
ಹೌದು.
ನರೇಂದ್ರ ಮೋದಿ ಕಿಶ ಅದಾವು, ಕರೆ ತುಂಬಿಕೊಳ್ಳವ ಅಲ್ಲ. ನೋಡ್ರಿ ಎಂತ ಮಾತು,
ಹೌದು, ಕಿಶೆ ಅದಾವ ಕರೆ ತುಂಬಿಕೊಳ್ಳವಲ್ಲ.
ಎಂತ ಮಾತು ಬಳಕೆ ಮಾಡಿದ್ರಿ.
ಈ ಸದ್ಯ ನಮ್ಮ ಬಿಜಾಪುರ ಜಿಲ್ಲಾಕ್ ಯಾರಪ್ಪ ಅಂದ್ರೆ ಪಟ್ಟಣ ಶೆಟ್ಟಿ ಸಾಹೇಬ್ರಿ ಈ ವಿಷಯದಾಗ ನನ್ನ ಲೆಕ್ಕಾಚಾರ ನೋಡ್ಬೇಕಾದ್ರೆ.
ಏ ಹೆಸರು ಕೂಡ ಹೋಗ್ಬೇಡ, ಎಲ್ಲಾರು ಬೇಕೇನು ನಮಗೆ, ಎಲ್ಲಾರು ಬೇಕೇನೋ?
ಹಾ ಹಂಗಲ್ಲ. ಹಾ
ನೀ ಪಕ್ಷಪಾತ ಮಾಡದ್ ಮಧ್ಯೆ ನಿನ್ನ.
ಪಕ್ಷ ಪಾತ್ರಕ್ಕೆ ಬೇಕಾಗಿಲ್ಲ ಅಂದ್ರೆ ನಂಗೆ ಅಷ್ಟು ಒಳ್ಳೆಯವ್ರ ನನಗವ್ರು. ಹಾ ನಿಮ್ಗೆ ನೀವು ನೀವು ನಿಮಗೆ ಬೇಡ ಬಿಡ್ರಿ.
ಏ ಇಲ್ಲ ಸಿರಸ್, ಏ ಸಿರ್ಸೈಲ ಪಟ್ಟಣ ಶೆಟ್ಟಿ ಸಾಹೇಬ್ರು ಇವನಿಗೆ ಒಳ್ಳೆಯವ್ರಾಗಿಲ್ಲ.
ಹಾ ಹೌದು. ಹಾ
ಅವ್ ಯಾಕೆ ಪಂಪ್ ಹೇಳ್ತಾ ತಿಳ್ಕೊರಿ ನೀವು.
ಯಾಕ್ರಿಪ್ಪ?
ನಮ್ಮ ಗೌಡ್ರಿಗೆ ಪಟ್ಟಣ ಶೆಟ್ಟಿ ಬಾಳ ಬಾಂಧವ್ಯ ಅದ, ಅದಕ್ಕೆ ಹಂಗಲ್ಲ ತಮ್ಮ. ಯಾಕ್ರಿ ಗೌಡ್ರ? ಏ ನಮ್ಗೆಲ್ಲ ತಿಳಿತದ ಮಾತು.
ಇಲ್ಲ ಹಂಗೇನಿಲ್ಲ, ಹಂಗ ಬಾಂಧವಿಂದ ಬಂದೇವ ನಾವು. ಇಲ್ಲ ನಮ್ಮ ಸಾಹೇಬ್ರ ಹಂಗದಾರ ಅವರು, ನಮ್ಗೆ ಗೊತ್ತದ.
ಅದಕ್ಕ ಅಂತ ಒಂದು ಸಿದ್ದೇಶ್ವರ ಅಪ್ಪಾಜಿಯವರು ಒಂದು ಮಾತು ಬಾಳ ಚಂದ ಹೇಳಿದ್ರು.
ಹಾ ಹೌದು. ಏನ್ ಹೇಳಿದ್ರು?
ಒಂದು ಕುರ್ಚಿ ಇತ್ತು, ಆ ಕುರ್ಚಿ ಬಗ್ಗೆ ಬಹಳ ಒಂದು ಮಾತು ಬಾಳ ಚಂದ ಹೇಳಿದ್ರು.
ಕುರ್ಚಿ ಇತ್ತು. ಏನ್ ಹೇಳಿದ್ರು?
ಈ ಕುರ್ಚಿ ಮೇಲೆ ಎಷ್ಟ ಮಂದಿ ಕೂತಾರ ಕರಿ,
ಕೂತಾರ ಕುರ್ಚಿ ಮೇಲೆ.
ಡಿ ಸಿನೂ ಬಂದಾನೆ, ಎ ಸಿನೂ ಬಂದಾನೆ, ಪ್ರಧಾನಮಂತ್ರಿ ಬಂದಾನೆ, ಮುಖ್ಯಮಂತ್ರಿ ಬಂದಾನೆ, ಎಲ್ಲಾರು ಕೂತ್ ಹೋಗ್ಯಾರ ಕರೆ.
ಹೌದು ಹೌದು. ಕೂತ್ ಹೋಗ್ಯಾರ.
ಕರೆ ಆ ಕುರ್ಚಿ ಹೋಗ್ಯದೇನು?
ಕುರ್ಚಿ ಅಲ್ಲೇ ಅದ.
ಕುರ್ಚಿ ಕುರ್ಚಿ ಅಲ್ಲಿ ಅದು.
ಹೌದು ಹೌದು.
ಹಂಗ ನಾವು ನೀವು ಒಂದಿನ ಎಲ್ಲಾರು ಹೋಗುದಿ ಅದು, ಆ ಕುರ್ಚಿ ಬಿಟ್ಟು ಹೋಗುದಿ ಅದು.
ಹಾ
ಈ ಭವ ಎಂಬುದೆಲ್ಲ ಬಿಟ್ಟು ಹೋಗುದದು, ಈ ಭವ ಎಂಬುದೆಲ್ಲ ಬಿಟ್ಟು ನಾವು ನೀವು ಹೋಗುದಂತ ಮಾತನ್ನ ಸಿದ್ದೇಶ್ವರಪ್ಪ ಬಹಳ ಮಾರ್ಮಿಕವಾಗಿ ಹೇಳಿದ್ರು.
ಕುರ್ಚಿ ಮಾತ್ರ ಕುರ್ಚಿ. ಹೌದು ಹೌದು. ಹೆಂಗ
ಅವ್ರ ಆಸ್ತಿ ಏನಪ್ಪ ಸಿದ್ದೇಶ್ವರಪ್ಪಾಜಿಯವ್ರ ಆಸ್ತಿ ಅಂತ ಕೇಳಿದ್ರೆ, ಶ್ರೀಶೈಲ ಒಂದು ಕರವಸ್ತ್ರ, ಎರಡು ಜೋಡ ಬಿಳಿ ಅಂಗಿ ಮತ್ತು ಬಿಳಿದು ಪಂಜ ಲುಂಗಿ, ಹಣ್ಣಿ ಮೇಲೆ ಚಿಸ್ಮ.
ಇನ್ನ ಆಸ್ತಿ ಅವರು? ಹಾ ಹೌದು. ಹೌದು. ಲುಂಗಿ, ಹೌದು. ಪ್ಲಾಸ್ಟಿಕ್ ಚಪ್ಪಲ್ ಕಾಲಾಗ.
ಹುಟ್ಟಿದ ಸಿದ್ದೇಶ್ವರಪ್ಪಯ್ಯವರು ಹೆಂಗ ಪ್ರಪಂಚ ಮಾಡಿದ್ರಪ್ಪ ಅಂತ ಕೇಳಿದ್ರೆ, ಅವರು ಬರುವಾಗ ಬೆತ್ತಲೆ, ಹೋಗುವಾಗ ಬೆತ್ತಲೆ, ನಡುಬಾರ್ಕಿದ ಒಂದು ಕತ್ತಲೆ ಅನ್ನುವಂತ ಸಂಸಾರ ಪ್ರಪಂಚ ಮಾಡಿದ್ರು.
ಹೌದು. ಹೆಂಗ್ ಮಾಡಿದ್ರು? ಹೌದು. ಹೆಂಗ್ ಮಾಡಿದ್ರು?
ಮಾಡಿ ಮಾಡಾರ್ದಂಗ.
ಮಾಡಿ ಮಾಡಿದ್ರು.
ಹ ಇದು ಪ್ರಪಂಚದ ಕತ್ತಲೆ ಮನೆಯೊಳಗೆ ಬೀಳ್ಕಿತ್ತರು, ರಸನ್ಯಾಗ ಬೀಳದಕ್ಕಿತ್ತರು.
ಹೌದು
ಹೆಂಡ್ರ ನಂದು, ಮಕ್ಕಳು ನಂದು, ಅನ್ನ ತಮ್ಮಂದಿರು ನಮ್ಮವರು, ತಾಯಿ ತಂದಿರು ನಮ್ಮವರು, ಇದನ್ನೆಲ್ಲಾ ತೊರೆದು ಕೊನೆಯದಾಗಿರ್ತಕ್ಕಂಥವ್ರು ಸಿದ್ದೇಶ್ವರ ಅಪ್ಪಾಜಿ ಒಂದು ಫೋನ್ ಹಚ್ಚಿರತ್ರಿ ಬಿಸರಿಗೆ ನಾವು,
ಹೌದು. ಹೌದು. ಎಲ್ಲಾ ತೊರೆದು ಹಾ ಏನತ್ತ?
ನಿಮ್ಮ ತಾಯಿಯವ್ರು ಸತ್ತಾರ ಮಣ್ಣಿಗೆ ಬರ್ರಿ ಅಂದ್ರ.
ಹ್ಮ್ ನಿಮ್ಮ ನಿಮ್ ತಾಯಿಯವ್ರು ತಿರ್ಕೊಂಡಾರ ಮನ್ನಿ ಬರ್ರಿ ಮುತ್ತೆವ್ರ ತಿರ್ಪೂನ್ ಹಚ್ಚಿ ಊರಾನವ್ರಿ ಮುತ್ತೆವ್ರ ಏನಂದ್ರು?
ಸಿದ್ದೇಶ್ವರ ಸಿದ್ದೇಶ್ವರ ಅಪ್ಪ ಸ್ವತಃ ಅವ್ರ ತಾಯಿ ಮಣ್ಣಿಗೆ ಹೋಗಿಲ್ಲ ಅವ್ರು.
ಯಾಕೆ ಕೊಡ್ಲಿಲ್ಲ?
ಯಾಕ?
ಯಾಕ?
ಮಾಯದ ಬಲ್ಲಿ ಹರಿದು ಬಂದಾರ ಅವರು.
ಹಾ ನಮ್ಮ ಹಿಂಗ್ ಸಾಯ್ಲಿ.
ಗೌಡ್ರ ಕ್ವಾರ್ಟರ್ ತೊಗೊಂಡಕಿನ ಕುಬ್ಬ ಬ್ಲಾ ಬ್ಲಾ ಬಡಿಯೋದು. ಹ್ಮ್ ನೋಡಿಕ್ ಆಟ ಹೇಗಾತ್ ವ್ಯವಹಾರ. ಹ್ಮ್
ಅದಕ್ಕೆ ನೀವು ಏನಿದು ಸತ್ತೊಳಕ್ಕೆ ಹೆಂಗ ಲಭ್ಯ ಹಚ್ತಿರಲ್ಲ, ನಿಮ್ಮದೊಂದು ಗುಡಿ ಅಲ್ಲ ಒಂದು ತಡಿಸು ಕಟ್ಟಂಗಿಲ್ಲ ಇಲ್ಲಿ.
ಹೌದು. ಹಾ ಅಲ್ಲ, ಇಟ್ಟೆಲ್ಲ ಮಾತಾಡ್ತೀವಿ ನಾವು.
ಯಾಕ್ರಿ ಗೌಡ್ರ? ಹಾ ಹಾ
ಸಿದ್ದೇಶ್ವರ ಅಪ್ಪಾಜಿ ಕಟ್ಟಿದ್ರನು?
ಸಿದ್ದೇಶ್ವರಪ್ಪರ ಕಟ್ಟಿರಿ ನಾವು.
ಹೌದು, ಕಟ್ಟಿದ್ರಿ ನಾವು.
ಸಿದ್ದೇಶ್ವರ ಅಪ್ಪಾಜಿಯವ್ರು ಹದಿನಾಲ್ಕು ವರ್ಷ ಹಿಂದೆ ಒಂದು ಡೈರಿ ಬರ್ದಿಟ್ಟು ಹೋಗ್ಯಾರ, ನಿಮ್ಗೆಲ್ಲ ಗೊತ್ತಿರ್ತಕ್ಕಂಥ ವಿಷಯ ಅದು.
ಏನು ಬರ್ದಾರ?
ಏನು ವಿಷಯ ಬರ್ದಿಟ್ಟಪ್ಪ ಡೈರಿ ಅಂತ ಕೇಳಿದ್ರೆ, ಈ ಶರೀರ ಮರಣ ಹೊಂದತಪ್ಪ ಅಂದ್ರ, ಈ ಶರೀರ ಮರಣ ಹೊಂದತಪ್ಪ ಅಂದ್ರ ಈ ಭೂಮಿ ತಲೆ ಮೇಲೆ ಸಿದ್ದೇಶ್ವರ ಅಪ್ಪಾಜಿ ಅನ್ನುವಂಥ ಒಂದು ಕೂನು ಉಳಿಬಾರ್ದು, ಒಂದು ಗುರುತು ಉಳಿಬಾರ್ದು, ಒಂದು ಗುಡಿ ಗುಂಡಾರ ಕಟ್ಟಬಾರ್ದು, ಹಾ ಮಠ ಆಗ್ಬಾರ್ದು, ಮಂದಿರ ಆಗ್ಬಾರ್ದು.
ಏನು? ಹೌದು ಹೌದು, ಮಠ ಆಗಬಾರ್ದು, ಮಂದಿರ ಆಗಬಾರ್ದು. ಹೌದು
ಹೆಂಗ ಪಂಚಭೂತರಿ ಮಹಾಶರೀರ ಹುಟ್ಟದ, ಆ ಪಂಚ ನದಿಗಳ ಒಂದು ಉಗಮದಲ್ಲಿ
ಹೌದು ಹೌದು, ಪಂಚ ನದಿಗಳು ಉಗಮದೊಳಗ.
ಈ ಪಂಚ ನದಿಗಳಲ್ಲಿ ಈ ಸುಟ್ಟಿರ್ತಕ್ಕಂಥ ಶರೀರವನ್ನ ಲೀನ ಮಾಡಿರ್ತೇಳಿ ಸಿದ್ದೇಶ್ವರ ಅಪ್ಪಾಜಿ ಹದಿನಾಲ್ಕು ವರ್ಷದ ಡೈರಿ ಬರ್ದಿಟ್ಟಿಗ್ಯಾರ ಅವ್ರು.
ಹೌದು ಹೌದು, ನೋಡ್ರಿ, ಯಾ ನಾವು ಬರ್ದಿರ್ತೇವೆ ನೋಡು, ನಾವ್ ಕಮ್ಮ ಆದ್ರ ಸುಡ್ರಿ, ಇದ್ರ ಸುಡ್ರಿ.
ನೀ ಬರೇ ಒಂದು ಸ್ವಲ್ಪ ಒಂದು ಇಂಚು ಜಾಗ ಮನೆ ಆ ಬಾಜುకి ಹೊಲದಾಗ ಬೇಯಿಸ್ತೀನಿ.
ಹೌದ್ ಮತ್ತ ಇಲ್ಲ ಹಂಗ ನಡ್ದ ವ್ಯವಸ್ಥೆ.
ಹಾ ಹಂಗಾದ್ರೆ ಹೆಂಗ ಹಾಕೋದ್ರಿ ನನಗ?
ಹಾ
ಹಂಗ ಕೆಲಸ ಆಗಂಗಿಲ್ಲ. ಅದಕ್ಕ ಇರ್ಲಿ, ಕೇಳ್ರಿ ಯಾವ ರೀತಿ ಸಿದ್ದೇಶ್ವರ ತಿಳ್ಕೊಂಡ್ರು.
ಯಾವ ರೀತಿ
ಪರಮ ಪೂಜ್ಯರ ಪರಶಿವನ ಅವತಾರ ಹಚ್ಕೊಂಡು ಅಂಗಾರ, ಕಲಿಯುಗದ ಸಂತ ಆಸೆ ಇಲ್ಲದ ಪಂತ ಬಯಸಲಿಲ್ಲ ಒಂದಾರ. ಪರಬ್ರಹ್ಮ ಪರಮಾತ್ಮ ನಮಗೆಲ್ಲಿ ಸಿಗುತ್ತಾನ ಮಾಡೋನು ಹೆಂಗಾರ.
ಪರಮಾತ್ಮ ನಮಗೆಲ್ಲಿ ಸಿಗ್ತಾನ, ಮಾಡುವುದು ಹೆಂಗಾರ?
ಬಸವಣ್ಣನಾಗಿ ಭಕ್ತರಿಗೆ ಬೀರಿದ ಜ್ಞಾನದ ಭಂಡಾರ, ಸಿದ್ದೇಶ್ವರ ಜ್ಞಾನದ ಭಂಡಾರ, ಭಗವಂತ ಜ್ಞಾನದ ಭಂಡಾರ. ನಡೆದಾಡು
ದೇವರ ನರತ ಕೇಳಿ ಬಾಯದ ಬಂಗಾರ, ನಡೆದಾಡು ದೇವರ ನರತ ಕೇಳಿ ಬಾಯದ ಬಂಗಾರ. ಮಾಯಾದಿವಾದು ಭಕ್ತ ಬಂಗಾರ, ಜಗದಾಗ ಭಕ್ತ ಬಂಗಾರ, ಜಗದಾಗ ಭಕ್ತ ಬಂಗಾರ.
ಉಪ್ಪು ಖಾರ ಇದ್ದ ಮುಪ್ಪಾಗು ತನಕ ಸವದೀದಿ ಶರೀರ.
ಸಿದ್ದೇಶ್ವರ ಅಪ್ಪಾಜಿರ ಊಟ ಎಂತ ಅದು?
ಎಂತ ಊಟ?
ಒಂದು ರೊಟ್ಟಿ ಪುಂಡಿ ಪಲ್ಯ, ಹ
ಒಂದು ಬಿಜಾರ್ ರೊಟ್ಟಿ
ಪುಂಡಿ ಪಲ್ಯ ಚಟ್ನಿ.
ನೋಡಿ, ಎಂತ ಊಟ ಇರ್ಬೇಕು ಅವ್ರು
ಸಾಯಿ ತನಕ ಎಪ್ಪತ್ತು ವರ್ಷ ಬದುಕಿದ್ರ ಕರೆ ಅವರು ಎಪ್ಪತ್ತು ವರ್ಷ ತನಕ ಊಟ ಎಂತದು? ಒಂದು ರೊಟ್ಟಿ ಪುಂಡಿ ಪಲ್ಯ ಮಾತ್ರ.
ನೋಡ್ರಿ. ನಾವು ದುನಿಯಾ ತಿದ್ದೇವ್ರಿ, ನಾವು ಬಾಯಿ ಒಟ್ಟು ಅಲ್ಲಿ ಕೆಟ್ಟ ಹೋಗ್ಯಾರ ನಮ್.
ಅವ್ ತಿಂದೆ ಕೆಟ್ಟವ, ಸುಡುಗಾರ ತಿಂದೆ ಕೆಟ್ಟವ ನ್ಯಾಲಿ ಅವ್.
ಅಲ್ಲ, ಎಂತ ಊಟ ಇರ್ಬೇಕು ನೋಡ್ರಿ, ವಿಚಾರ ಮಾಡೋರು.
ಹಂಗ ಶರೀರ ಸೌದಾರ ಅಂತೇಳಿ ಭೂಮಿ ತಲೆ ಹೆಸರು ಉಳ್ದವ್ರದು.
ಹೌದು ಹೌದು.
ಹೌದಿಲ್ಲ? ಕೇಳ್ರಿ, ಉಪ್ಪು ಖಾರ ಇಲ್ದೆ ಮುಪ್ಪಾಗು ತನಕ ಸೌದೀದಿ ಶರೀರ,
ಹೆಂಗಾರ
ನೋವು ನಲಿವುಗಳು ಸಾಕಷ್ಟು ಬಂದರ ಎದುರಿಸಿದಿ ಹೆಂಗಾರ. ಹಾರ ತುರಾಯಿ ಹಾಕಿ ಹೌಸ ಅನ್ನೋದು ಪಡಲಿಲ್ಲ ಯಾವ್ದಾರ, ಹಾರ ತುರಾಯಿ ಹಾಕಿ ಎಂಬುದು ಪಡಲಿಲ್ಲ. ಏ ಹಂಗಿಸುವವರ ಏ ಹಂಗಿಸುವವರ ಸಂಘ ಬ್ಯಾಡಂದಿ ಏನಾರ ತಂದಾರ, ಅವಮಾನ ಏನಾರ ತಂದಾರ, ಅವಮಾನ ಏನಾರ ತಂದಾರ. ನಡೆದಾಡು ದೇವರ
ದೇವರ ನರ್ತಕೇರಿ ಬಾಳದ ಬಂಗಾರ, ನಡೆದಾಡು ದೇವರ ನರ್ತಕೇರಿ ಬಾಳದ ಬಂಗಾರ,
ನಡೆದಾಡು ಬಂಗಾರ.
ಜಗದಾಗ ಚೊಕ್ಕ ಬಂಗಾರ.
ಪದ್ಮಶ್ರೀ ಪುರಸ್ಕಾರ ಕೊಡ್ಲಾಕ ಬಂದ್ರು ಬ್ಯಾಡಂದ್ರ ಬಂದಾರ. ಕರ್ನಾಟಕ ಸರ್ಕಾರದವರು, ಭಾರತ ಸರ್ಕಾರದವರು ಏನಾದ್ರೂ ಕೂಡ ಒಂದು ಪ್ರಶಸ್ತಿಯನ್ನ ಕೊಡ್ಬೇಕಂತ ತಿಳ್ಕೊಂಡು ಒಂದು ಸೂಚನೆ ಕೊಟ್ರ ಸಾಕ್ರಿ.
ಏನ್ ಮಾಡಿದ್ರು? ಏನ್ ಮಾಡಿದ್ರು? ಹೌದೌದು
ಆದ್ರೆ ಎಂ ಎಲ್ ಎ ತನಕ, ಎಂ ಪಿ ತನಕ ಉಸಿಲಿ ಮ್ಯಾಲ ಪ್ರಶಸ್ತಿ ತೊಳದ್ರಿ.
ಹೌದು
ಯಾಕ್ರಿ ಗೌಡ್ರ? ನಿಜವಾಗಿರ್ತಕ್ಕಂಥ ಕಲಾವಿದರಿಗೆ ಪ್ರಶಸ್ತಿ ಸನ್ಮಾನಗಳು ಯಾವ ದೊರಕಿಲ್ಲ ಇಲ್ಲಿವರೆಗೆ.
ಹೌದು ಹೌದು
ಎಲ್ಲಿ ಡಾಂಬಿಕ್ ಅದ, ಎಲ್ಲಿ ಅಸತ್ಯ ಅದ, ಅವ್ರಿಗೆ ಕೇಳಿದ್ರೆ ಏನೂ ಬರಂಗಿಲ್ಲ ಕರೆ.
ಹೌದು
ಅಂತವ್ರಿಗೆ ರಾಜ್ಯ ಪ್ರಶಸ್ತಿ, ಭಾರತ ರತ್ನ ಪ್ರಶಸ್ತಿ, ಕೆಲವೊಂದು ಪ್ರಶಸ್ತಿಗಳು ಪಡ್ಕೊಂಡಾರ.
ಹೌದು ಹೌದು. ಯಾಕೆ ಪಡ್ಕೊಂಡ್ರು ಅವರು?
ಹಾ, ಯಾಕೆ ಪಡ್ಕೊಂಡ್ರ?
ಯಾಕೆ ಪಡ್ಕೊಂಡ್ರು? ಹೌದು, ನೀವ್ ಹೇಳಿರ ಮತ್ತ ಸುಳ್ಳು ಹೇಳಿ ಅದು ಮಾಡಿ ಇದು ಮಾಡಿ ಪಡ್ಕೊಂಡ ಅಂತ ಹೇಳ್ತಿರ್ಲ.
ಯಾರು? ಹಾ, ಯಾಕೆ ಪಡ್ಕೊಂಡ್ರು?
ಹ್ಮ್ ಹೌದು.
ಅವ್ರು ಯಾಕೆ ಪಡ್ಕೊಂಡ್ರಪ್ಪ ಅಂತ ಕೇಳಿದ್ರ ದೊಡ್ಡಸ್ತಿಕೆ ಪಡ್ಲಾಕ.
ಹಾ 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 ನಾ ಇಂಥ ಪರಿಸ್ಥಿತಿ ತೊಂದ್ನಿ, ಇಂಥ ಪರಿಸ್ಥಿತಿ ತೊಂದ್ನಿ.
ನಾ ಇಂಥ ಪ್ರಶಸ್ತಿ ತೊಗೊಂಡಿಲ್ಲ ಈ ಭೂಮಿ ತಲೆ ಮ್ಯಾಲ.
ಹೌದು ಹಾ
ಹಂಗ ಸಿದ್ದೇಶ್ವರ ಅಪ್ಪಾಜಿ ಪದ್ಮಶ್ರೀ ಪುರಸ್ಕಾರ ಕೊಡ್ಲಾಕ ಒಂದು ಸರ್ಕಾರದವ್ರು.
ಹೌದು.
ಸಿದ್ದೇಶ್ವರ ಅಪ್ಪಾಜಿಯವ್ರು ಅಂದ್ರು, ನನಗೆ ಎದಕ್ಕೆ ಬೇಕು ಪ್ರಶಸ್ತಿ ಕಾರ್ಡ್ ಅಂದ್ರ ಅವ್ರು.
ಹೌದು ಬಸವ.
ಹ ಪ್ರಶಸ್ತಿ ಕಾರ್ಡ್ ಬ್ಯಾಡ ಅಂದ್ರ ಅವ್ರು.
ಹೌದು.
ಯಾವ ರೀತಿಯಾಗಿ ಕೇಳ್ರಿ, ಪದ್ಮಶ್ರೀ ಪುರಸ್ಕಾರ ಕೊಡಲಾಕ ಬಂದ್ರು ಬ್ಯಾಡಂದ್ರ ಬಂದಾರ.
ಯಾವ ರೀತಿಯಾಗಿ
ಕ್ಯಾವಿ ಹಾಕಲಿಲ್ಲ ಸ್ವಾಮಿ ಅನಿಸಿಕೊಂಡು ಹೊಡಿತೈತಿ ಡಂಗೂರ.
ಅಡಿತೈತಿ.
ಗುಡಿ ಗುಂಡರ ಗೋಪುರ ನಂದು ಕಟ್ಬ್ಯಾಡ್ರಿ ಮಂದಿರ.
ಗುಡಿ ಗುಂಡಾರ ಗೋಪುರ ಕಡಬ್ಯಾಡ್ರಿ ಮಂದಿರ.
ಏರ್ತಾಳ ಕಲ್ಮೇಶ ಅಮರಾಗಿ ಉಳಿದಂದು ಜ್ಞಾನದ ಸಿಂಧೂರ, ಸಿದ್ದೇಶ್ವರ ಜ್ಞಾನದ ಸಿಂಧೂರ, ಸಿದ್ದೇಶ್ವರ ಜ್ಞಾನದ ಸಿಂಧೂರ. ನಡೆದಾಡು
ನಡೆದಾಡು ದೇವರ ನಡತ ಕೇಳರಿ ಬಾಳದ ಬಂಗಾರ. ನಡೆದಾಡು ದೇವರ ನಡತ ಕೇಳರಿ ಬಾಳದ ಬಂಗಾರ. ಮಾಯಾಗಿ ಹೋಯ್ತು ಸೊಕ್ಕ ಬಂಗಾರ, ಜಗದಾಗ ಸೊಕ್ಕ ಬಂಗಾರ, ಜಗದಾಗ ಸೊಕ್ಕ ಬಂಗಾರ.
ನಡತೆಯಲ್ಲಿ ನಿಷ್ಠೆ ಬಾಳ ಇತ್ತು.
ಯಾರು?
ಆ, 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 ಆ. ಏ ನಡತೆಯಲ್ಲಿ ನಿಷ್ಠೆ ಬಾಳ ಇತ್ತು ನಮ್ಮೂರ ಯಜಮಾನ. ಏ ಗೌಡರ, ಏ ಗೌಡರ, ಏ ಗೌಡರ ಮನಿಯಾಗ ಹಾಳಾಗಿ ದುಡಿತಿತ್ತು ಬಾಳ ಸಮಾಧಾನ, ಬಾಳ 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 ಸಮಾಧಾನ, ಬಾಳ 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 ಸಮಾಧಾನ.
ಹೌದು.
ನಡೆದಾಡು ದೇವರ
ನಡತ ಕೇಳರಿ ಬಾಳದ ಬಂಗಾರ. ನಡೆದಾಡು ದೇವರ ನಡತ ಕೇಳರಿ ಬಾಳದ ಬಂಗಾರ. ಮಾಯಾಗಿ ಹೋಯ್ತು ಸೊಕ್ಕ ಬಂಗಾರ, ಜಗದಾಗ ಸೊಕ್ಕ ಬಂಗಾರ, ಜಗದಾಗ ಸೊಕ್ಕ ಬಂಗಾರ.